ಶ್ರೀಕಾಂತ್ ಮತ್ತು ನಾಗರಾಜು ಇಬ್ಬರೂ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಮಿತ್ರರು. ಮಕ್ಕಳ ದಿನದಿಂದಲೂ ಅವರ ಸ್ನೇಹ ಅನನ್ಯ. ಬಾಲ್ಯದ ಹತ್ತಿರದ ಗೆಳೆಯರಾಗಿ ಹಣ್ಣು ಹಂಪಲು ಹಂಚಿಕೊಳ್ಳುತ್ತಿದ್ದ ಅವರು ದೊಡ್ಡವರಾದಾಗಲೂ ಆಪ್ತರಾಗಿದ್ದರು. ಶ್ರೀಕಾಂತ್ ವಿವಾಹವಾದರೂ ಸ್ನೇಹಕ್ಕೆ ಓರೆಯಾಗದೆ ನಾಗರಾಜು ಅವರ ಮನೆಯಲ್ಲಿಯೇ ಹೆಚ್ಚು ಸಮಯ ಕಳೆಯುತ್ತಿದ್ದ. ಭಾರತಿ ಕೂಡ ನಾಗರಾಜುವನ್ನು ತನ್ನ ಸಹೋದರನಂತೆ ನೋಡುತ್ತಿದ್ದಳು. ಆದರೆ ಹಗಲು ಹೊತ್ತಿಗೆ ಇಬ್ಬರೂ ಹೆಚ್ಚು ಕಾಲ ಒಟ್ಟಿಗೆ ಕಳೆದಾಗ ಭಾವನೆಗಳು ತಾವು ನಿರೀಕ್ಷಿಸಿದ ದಾರಿಗೆ ಹೋಗಲಿಲ್ಲ. ಅನಾಹುತ ಸಂಬಂಧ. ಶ್ರೀಕಾಂತ್ ಬೆಳೆಗೆ ಪೂರಕವಾದ ಸಾಲ ಮಾಡಬೇಕಾದ್ದರಿಂದ ಹಳ್ಳಿಯಿಂದ ಹತ್ತಿರದ ಪಟ್ಟಣಕ್ಕೆ ಹೋದ. ದಿನಗಟ್ಟಲೆ ಅವನು ಅಲ್ಲೇ ಇರುವುದು ಅಗತ್ಯವಾಯಿತು. ಈ ಮಧ್ಯೆ ಭಾರತಿ ಮತ್ತು ನಾಗರಾಜು ಮನೆಯ ಕೆಲಸಗಳಲ್ಲಿ ಒಟ್ಟಿಗೆ ತೊಡಗಿದರು. ಭಾರತಿ ಒಂಟಿತನದಿಂದ ಬಿಕ್ಕಳಿಸುತ್ತಿದ್ದಳು. ನಾಗರಾಜು ಕೂಡ ಆಕೆಯ ದಿಕ್ಕು ತೋಚದ ಸ್ಥಿತಿಯನ್ನು ಕಂಡು ಸಹಾನುಭೂತಿ ತೋರುತ್ತಾ ಹೋದ. ಒಂದು ಸಂಜೆ ಮಳೆಯ ತೋಚಿನಲ್ಲೂ ಇಬ್ಬರೂ ಹತ್ತಿರವಾದರು. ಭಾರತಿ ಮನಸ್ಸಿನಲ್ಲಿ ಒಂದು ರೀತಿಯ ಭ್ರಮೆ ಮೂಡಿತು. ನಾನು ನಿಜಕ್ಕೂ ಶ್ರೀಕಾಂತ್ನ ಹೆಂಡತಿ ನಾನೇನಾ? ಅಥವಾ ಈ ಸಂಬಂಧದಲ್ಲಿ ನಾನು ಬೇರೆ ಬದಿಯವನ ಹೃದಯಕ್ಕೆ ನಾಟಿಕೊಂಡಿರುವೆನಾ? ಇದಕ್ಕೆ ಮುನ್ನುಸಲು ಭಾರತಿ ಆ ಬಗ್ಗೆ ಯೋಚಿಸಿರಲಿಲ್ಲ. ಆದರೆ ನಾಗರಾಜು ತೋರುತ್ತಿದ್ದ ಒಲವು ಅವಳ ಮನಸ್ಸಿನಲ್ಲಿ ಹೊಸ ಭಾವನೆಗಳನ್ನು ಹುಟ್ಟಿಸಿತು. ಒಂದು ಕ್ಷಣದಲ್ಲಿ ಎಲ್ಲವೂ ತಪ್ಪಾಗಿ ಸಾಗಿಬಿಟ್ಟಿತು. ಪಶ್ಚಾತ್ತಾಪ ಮತ್ತು ಸತ್ಯೋದ್ಘಾಟನೆ. ಕಳೆದ ಕೆಲವು ತಿಂಗಳ ನಂತರ ಭಾರತಿ ತನ್ನ ಗರ್ಭಿಣಿಯಾಗಿರುವ ಸುದ್ದಿ ತಿಳಿದು ಬೆಚ್ಚಿಬಿದ್ದಳು. ಶ್ರೀಕಾಂತ್ ಅಪಾರ ಖುಷಿಪಟ್ಟರೂ ಭಾರತಿಯ ಮನಸ್ಸು ಭಯದಿಂದ ನಡುಗುತ್ತಿತ್ತು. ಅವಳು ಯಾರ ಮಗುವಿಗೆ ಜನ್ಮ ಕೊಡುತ್ತಿರುವಳು? ಇದು ಶ್ರೀಕಾಂತ್ನ ಮಗುವೋ ಅಥವಾ ನಾಗರಾಜುವಿನೋ? ಇದು ಎಷ್ಟರವರೆಗೆ ಮುಚ್ಚಿಡಬಹುದು? ಒಂದು ದಿನ ಸತ್ಯ ಬಯಲಾಗುವುದು. ನಾಗರಾಜು ಈ ವಿಷಯವನ್ನು ಕೇಳಿ ತೀವ್ರ ದಿಗ್ಭ್ರಮೆಗೆ ಒಳಗಾದ. ನಾನು ನಿನ್ನ ಪ್ರೀತಿಯ ಅರ್ಹನಲ್ಲ. ನಾನು ಈ ಹೊಣೆ ಹೊರುತ್ತೇನೆ, ಆದರೆ ನನ್ನನ್ನು ಕ್ಷಮಿಸು ಭಾರತಿ. ಅಂತ್ಯ, ಭಂಗವಾದ ವಿಶ್ವಾಸ. ಒಂದು ಸಂಜೆ ಭಾರತಿ ಗಂಡನ ಬಳಿ ಅಳುತ್ತಾ ಎಲ್ಲವನ್ನೂ ಹೇಳಿದಳು. ಶ್ರೀಕಾಂತ್ ಅವಳನ್ನು ಸುಮ್ಮನೆ ನೋಡಿದ. ನಾನು ನಿನಗೆ ಸಂಪೂರ್ಣ ಪ್ರೀತಿ ಕೊಟ್ಟೆ. ಆದರೆ ನೀನು ಏಕೆ ನನ್ನ ವಿಶ್ವಾಸಕ್ಕೆ ಧಕ್ಕೆ ತಂದೆ? ಭಾರತಿ ಕಣ್ಣೀರಿನಿಂದ ಕಣ್ಣಮಿಟುಕಿಸುತ್ತಾ ನಿಂತಳು. ಒಂದು ಹೊತ್ತು ಸುತ್ತಮುತ್ತಲೂ ಮೌನ. ಶ್ರೀಕಾಂತ್ ತಲೆ ತಿರುಗಿಸಿಕೊಂಡು ನಡೆದ. ಅವರ ಹೃದಯದಲ್ಲಿ ನೋವು, ಪ್ರೀತಿಯೂ ದುಃಖವೂ ಕಲೆತಿದವು. ನಾಗರಾಜು ಹಳ್ಳಿಯನ್ನೇ ತೊರೆದು ಹೋದ. ಭಾರತಿ ತನ್ನ ಪಾಪದ ಹೊರೆ ಹೊತ್ತು ಜೀವಿಸುವ ನಿರ್ಧಾರ ಮಾಡಿದ್ದಳು. ಆದರೆ ಶ್ರೀಕಾಂತ್ ಈ ಭಾವನಾತ್ಮಕ ದ್ರೋಹವನ್ನು ಮರೆತು ಮತ್ತೆ ಅಪ್ಪಿಕೊಳ್ಳುತ್ತಾನೋ? ಅಥವಾ ಈ ಕತೆಗೆ ಇನ್ನೊಂದು ತಿರುವು ಬರಬೇಕೋ?